ನಿಮ್ಮಮ್ಮನ್ ನಾಳೆನೇ ಅವಳನ್ನ ಕರ್ಕೊಂಡು ಇಷ್ಟ ದಿನ ಮಗು ಮಾಡ್ಕೊಳ್ಳೋದ್ ಬೇಡ ಇವನೊಬ್ಬ ಅವನೇ ಅಂತ ಅನ್ಕೊಂಡಿದ್ದೆ ನಿನ್ನ ಅಕ್ಕನ್ ಇನ್ ಮೇಲೆ ನಾನ್ ಮಾಡ್ತೀನಿ ಕಣೆ ನಿನ್ನ ಅಕ್ಕನ್ ಸೂಳೆ ಗುಟ್ಟು ಸೂಳೆ ಮುಂಡೆ ನಿನ್ನಮ್ಮನ್ ಚಾತಿನ ಆಯ್ಕೆ ನಿನ್ಗೆ ವಿಜಿ ದರ್ಶನ್ ಬೇಕು ನಿಮ್ಮಮ್ಮನ್ ಬೊಸಡ ನಾಕೆಯ ನಮ್ಮನ್ ಅವ್ನ ಎಷ್ಟ್ ಜನ ಜೊತೆ ಹೋಗ್ಬಿಟ್ಟು ಯಾವನತ್ರ ಹತ್ರ ಇಸ್ಕೊಂಬಂದೆ ತುಣ್ಣ ನಂದೇ ಬಿಟ್ಟವನ ಇಲ್ಲ ನಿಮ್ಮಮ್ಮನ್ ಆಯ್ಕೆ ನಿನ್ನ ಕ್ಲಾಸ್ಮೇಟ್ ಗಳು ಹುಟ್ಟವನ ಅವ್ನು ಸೂಳೆ ಗುಟ್ಟು ಸುಳೆ ಮಗ ಅವನ ಅಮ್ಮನ್ ಅಲ್ಕಾ ಮುಂಡೆ ಎಲ್ರೂ ಇರಬೇಕು ಇರ್ಬೇಕು ಇದು ನಿನ್ನ ಕಿವಿಲಿ ಇರ್ಬೇಕು ನಿನ್ನ ಪೊಲೀಸ್ ಕೊಡ್ತೀಯಾ ನಿನ್ನ ಬಂದ್ ಪೊಲೀಸ್ ಮುಂದೆ ಕೇದ್ ಬಿಟ್ಟ ಹೋಗ್ಬಿಡ್ತೀನಿ ನಿನ್ನ ಅಕ್ಕನ್ ಜಾತಿ ನಾಯಕಿಯಾ ಇದ್ರೆ ಅವ್ನಮ್ಮನ್ ನೆಮ್ಮದಿ ಆಗಿರ್ಬೇಕು ಇಲ್ಲ ಆದ್ರೆ ನಿನ್ನ ರಂಡಿ ಮುಂಡೆ ಆಟ ಆಡ್ತಿದ್ಯಾ ನನ್ನ ಹತ್ರ ನಿನ್ನ ಅಕ್ಕನ್ ಸೂಳೆ ಗುಟ್ಟು ಸೂಳೆ ಮುಂಡೆ ನಿನ್ನಮ್ಮನ ಸೂಳೆ ಮುಂಡೆ ನೀನ್ ಅಲ್ಲಿ ಪ್ರೆಸ್ಟೀಜಲ್ ಸೇರ್ಕೊಂಡಿದ್ದೀನಿ ಅಂತ ಅನ್ಬಿಟ್ಟಿದ್ದೇನೆ ಏನೋ ದೊಡ್ಡ ವಾಚ್ಮ್ಯಾನ್ ಬರ್ತಾರೆ ಅವ್ರು ಬರ್ತಾರೆ ಅನ್ಕೊಂಡು ಆಟಾಡ್ತಿದ್ಯಾ ನಿನ್ನಮ್ಮನ ಸೂಳೆ ಗುಟ್ಟು ಸೂಳೆ ಮುಂಡೆ ಅವ್ನಮ್ಮ ಜಲ್ಗಾರ್ ಕೈಲಿ ಕೇಸ್ ಬಿಡ್ತೀನಿ ನಿನ್ನಾಗ್ಲಿ ನಿಮ್ಮಮ್ಮನಾಗ್ಲಿ ನಿಮ್ಮಮ್ಮನ್ ಜಾತಿ ನಾಯಕೆಯ ಬೊಸುಡಿ ಮುಂಡೆ ನಿನ್ನ ಅಕ್ಕನ್ ಮರಿ ಅದ ಎಷ್ಟು ದಿನ ಮೆರಿ ಅರಿ ನಿಮ್ಮನ್ ನಾಳೆನೇ ಅವ್ಳ ಕರ್ಕೊಂಡು ಇಷ್ಟ ದಿನ ಅವಳ ಹತ್ರ ಮಗು ಮಾಡ್ಕೊಳೋದ್ ಬೇಡ ಇವನೊಬ್ಬ ಅವನೇ ಅಂತ ಅನ್ಕೊಂಡಿದ್ದೆ ನಿನ್ನ ಅಕ್ಕನ್ ಇನ್ ಮೇಲೆ ನಾನ್ ಮಾಡ್ತೀನಿ ಕಣೆ ನಿನ್ನ ಅಕ್ಕನ್ ಸೂಳೆ ಗುಟ್ಟು ಸೂಳೆ ಮುಂಡೆ ನಿನ್ನಮ್ಮನ್ ಜಾತಿ ನಾಯಕ ನಿನ್ಗೆ ವಿಜಿ ದರ್ಶನ್ ಬೇಕು ನಿಮ್ಮಅಮ್ಮನ್ ಬೊಸುಡಾ ನಾಯಕಯ